ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಮತ್ತೇನಪ್ಪ ಇವತ್ತಿನಂತಂದ್ರೆ ಇವತ್ತಿನ ನಾಲ್ಕನೇ ದಿನದ ಬ್ಲಾಗ್ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಬೆಳಬೆಳಕರಕ್ಕೆ ನೆನ್ನೆ ಮೊಬೈಲ್ ಬುಕ್ ಮಾಡಿದ್ದೆ, ಇವತ್ತು ಬೆಳಿಗ್ಗೆನೆ ಬಂತು ಮೊಬೈಲ್. ಸ್ನೇಹಿತರೆ ಅನ್ಬಾಕ್ಸಿಂಗ್ ಮಾಡ್ತದ ನಮ್ಮ ಅಣ್ಣ ಬಂದ ತಕ್ಷಣ ಅವನೇ ಇಸ್ಕೊಂಡಿರೋದು. ಈಗ ಅದನ್ನ ಓಪನ್ ಮಾಡ್ತಾನೆ, ನಿಧಾನಕ್ಕೆ ಓಪನ್ ಮಾಡಪ್ಪ, ಹೆಂಗೆ ಏನೈತೆ ಅಂತ ಹೇಳ್ಬಿಟ್ಟು. ನೋಡಿ ಸ್ನೇಹಿತರೆ, unboxing fourteen Redmi fourteen C ಅಂತ ಹೇಳ್ಬಿಟ್ಟು ಫೈವ್ ಜಿ ಮೊಬೈಲ್ ಮೊಬೈಲ್ ತೋರಿಸ್ತಾನೆ. ಬೇರೆ ಒಂದ್ ಫೋಟೋ ಹೊಡ್ಕೊಂಡ್ಬರ್ತೀನಿ ನೋಡಿ ಸ್ನೇಹಿತರೆ. ಫುಲ್ ಒಂದು ಓಪನ್ ಮಾಡ್ತಾ ಇದ್ದಾನೆ, ಏನೇನಿದ್ದು ಏನೇನಿಲ್ಲ ಅಂತ ಹೇಳ್ಬಿಟ್ಟು. ಅದ್ರೊಳಗಡೆ ಓಪನ್ ಮಾಡಿದಾಗ ಮತ್ತೆ ಅದ್ರ ಜೊತೆಗೆ ಒಂದು ಫೋನ್ ನ ಕೊಟ್ಟಿದ್ದಾರೆ, ಮೊಬೈಲ್ ನ ಕೊಟ್ಟಿದ್ದಾರೆ. Mobile with
Fast charger.
Fast charger thirty three watts ತೋರ್ಸೋದು, ತರ್ಟಿ ತ್ರೀ ವ್ಯಾಟ್ಸ್ ಚಾರ್ಜರ್ ಕೊಟ್ಟಿದ್ದಾರೆ. ಮತ್ತೆ ಚಾರ್ಜರ್ ಲೈನ್ ಕೊಟ್ಟಿದ್ದಾರೆ. ಆಮೇಲೆ ಮತ್ತೆ ನನ್ಗಾವು ಅಷ್ಟೇ ಸ್ನೇಹಿತರೆ, ಇನ್ನೇನಿಲ್ಲ. ಜಸ್ಟ್ ಸಿಮ್ ಇಜೆಕ್ಟರ್ ಕೊಟ್ಟಾರೆ ನೋಡು,
ಪಿನ್ನಿನ ಪದ ಇದ್ರಾಗ ಇದು ಹ್ಮ್
ಇದ್ರಾಗಿದಾವಲ್ಲ ಸಿಮ್
ಪೆಪ್ಪರ್ದಾಗ ಹೋಗ್ತಲ್ಲ.
ಹ್ಮ್ ಕೊಡಲ್ಲ.
ಏ ಗೊತ್ತಾ?
ಸಿಮ್ ಇಜೆಕ್ಟರ್ ಕೊಟ್ಟಿದ್ದಾರೆ, ಬ್ಯಾಕ್ ಪೌಚ್ ಇಲ್ಲ.
ಹೋಚ್. ಅದನ್ನು ಕೊಟ್ಟಲ್ಲ.
ಇದು ಆರ್ಡರ್ ಮಾಡ್ಬೇಕಾಯ್ತು, ನಾನು ಅಷ್ಟು ಮಾಡಿಲ್ಲ ಅಲ್ಲ ಎಲ್ಲವನು.
ಹಳೇದ್ ಮಾಡ್ತಾರ ಒಂದು.
ಇಲ್ಲ ಬರಲ್ಲ ಅಂತ ಈ ಮೊಬೈಲ್ಗೆ ನಾವು ತಗೋಬೇಕಂತ ಹೊಸದ್ ಮತ್ತೆ ಆರ್ಡರ್ ಮಾಡ್ಬೇಕಂತ ಜೊತೆಗೆ.
ಮಾಡ.
ಫುಲ್ ಅಂಡ್ ಫೈನಲ್ಸ್ ಮೊಬೈಲ್ ಕೊನೆಗೆ ಓಪನ್ ಮಾಡ್ದ ನೋಡಿ ಸ್ನೇಹಿತರೆ, ಯಾವ ತರ ಒಂದು ಮೊಬೈಲ್ ಇದೆ ಅಂತ ಹೇಳ್ಬಿಟ್ಟು ಈ ಕಡೆ ತೋರ್ಸು. ಹ್ಮ್ ನೋಡಿ ಮೊಬೈಲ್ ಮಸ್ತ್ ಆಗಿದೆ, ready Redmi five G mobile. On ಮಾಡಿ ಫ್ಯೂಚರ್ಸ್.
ಹ್ಮ್ ಅದ ಹೇಗತ್ತೆ? ಫೋನ್ ಪೇ ಕಳಿಸ್ತಿದ್ದೆ ನೂರು ರೂಪಾಯಿ.
ದುಡ್ಡು ಐತೆ ಸುಮ್ಮನೆ. ಫುಲ್ ಅಂಡ್ ಫೈನಲ್ ಸೆಟಪ್ ಮಾಡ್ತಾ ಇದೀನಿ ಸ್ನೇಹಿತರೆ. ಆ, ತಗೊಂಡಿದ್ದಾಯ್ತು ಎಂ ಐ ಮೊಬೈಲ್. ನೆಕ್ಸ್ಟ್ ಹೊಡಪ್ಪ ಅದು. Next English, next
ಇಂಡಿಯಾದ.
ಹ್ಮ್
ನೋಡ.
Android device. ಹಾ, ಮ್ಯಾಲಿಂದ ಮ್ಯಾಲಿಂದ ಮ್ಯಾಲಿಂದ
ಐಫೋನ್. ಐಫೋನ್ ಬೇಡ.
ಸ್ಕಿಪ್ ಹೊಡಿ, ಈ ಕಡೆ ಕೆಳಗಿಂದ ಅದಲ್ಲ, ಸ್ಕಿಪ್ ಹೊಡಿ.
ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ನೋಡಿ, ಬರ್ಲಿಲ್ಲ. ಸ್ಕಿಪ್ ಸ್ಟೆಪ್ ಹೊಡಿ, ಸ್ಕಿಪ್ ಸ್ಟೆಪ್ ಹೊಡಿ. ಚೆಕ್ಕಾಗೆ ನೋಡಿ. ತಡಿ ಒಂದು ನಿಮಿಷ.
ಹ್ಮ್
ಅಲ್ಲಿ ಎದುರಾಗಿರ್ಬೇಕು ನೋಡಿ.
ಹ್ಮ್ ಎಷ್ಟಮ್ಮ?
ಹ್ಮ್
ಯಾರು?
ಅಲ್ಲ, ಹಾಟ್ಸ್ಪಾಟ್ ಆನ್ ಮಾಡಿ. ಅಲ್ಲಿ ಪ್ಯಾಂಟಿನ್ ಜೇಬ್ನಾಗ ಐತೆ ನೋಡಿ.
ಹೌದಾ?
ಹಾಟ್ಸ್ಪಾಟ್ ಬಂತಲ್ಲ, ಅದ ನೋಡಿ.
One two three four five.
ನೋಡಿ ಸ್ನೇಹಿತರೆ, ಫುಲ್ ಕಂಪ್ಲೀಟ್ ಮೊಬೈಲಿಂದೆಲ್ಲ ಇದಾಗ್ತಾ ಬಂತು. ಈಗ ಫ್ಯೂಚರ್ಸ್ ಮೊಬೈಲಿನ ಬಗ್ಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಸ್ನೇಹಿತರೆ, ಹೆಂಗಿದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಮಾಡ್ಕೊಂಡಿದ್ದೇವೆ, ಈಗ ತೋರ್ಸಾವು ಸೆಟ್ಟಿಂಗ್ಸು. ಈಗ ಫಸ್ಟ್ ಇದು ನೋಡ್ತಾ ಹೋಗ್ತೀವಿ, ನೆಕ್ಸ್ಟ್ ಸೆಟ್ಟಿಂಗ್ಸ್ ತೋರಿಸ್ತೇನೆ. ಸೆಟ್ಟಿಂಗ್ಸ್ ಅಲ್ಲಿ ಅಬೌಟ್ ಫೋನ್ ಅಂತ ಹೇಳ್ಬಿಟ್ಟು ನಾನು ಒಂದೇ ಒಂದು ಇದು ಮಾಡ್ಕೊಂತೀನಿ. ಚಲೋ ಹೊಡಿಯೋದು ಓನ್ಲಿ this time ಒಂದು ಮಾಡ್ಕೊಂಡು ಈಗ ಒಂದು ಫೋಟೋನ ಒಂದ್ ಸೆಲ್ಫಿ ಹೊಡ್ಕಂತಾನೆ. ಸೆಲ್ಫಿ ನೋಡಿ, ಅದ್ರೊಳಗೆ ಫೋಟೋದು ಒಂದ್ ಸೆಲ್ಫಿ ಎಷ್ಟು ನೀಟಾಗಿ ಬರ್ತೈತಿ, ಎಷ್ಟು ಚೆನ್ನಾಗ್ ಬರ್ತೈತಿ ಅಂತೇಳಿ ಅಂತ ಫೋಟೋ ತೋರಿಸಿ.
ಹ್ಮ್
ಸೆಲ್ಫಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಸೆಲ್ಫಿ ಬರ್ತಾ ಇದೆ, ಮಸ್ತಾಗಿ ಬರ್ತಾ ಇದೆ ಸೆಲ್ಫಿ.
ಚೆನ್ನಾಗಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ಫೋಟೋ ಸೂಪರ್ ಆಗಿ ಬಂದಿದೆ. ಒಟ್ನಲ್ಲಿ ಸ್ಯಾಟಿಸ್ಫೈಡ್ ಆಯ್ತು ಸ್ನೇಹಿತರೆ ನಮಗೆ. ನಮ್ಮ ಮೊಬೈಲ್ ಮಾತ್ರ ಅಲ್ಟಿ ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಚೆನ್ನಾಗ್ ಬಂದಿದೆ. ವಿಡಿಯೋ ಕೂಡ ನಾನು ರೆಕಾರ್ಡ್ ಮಾಡ್ಬಿಟ್ಟು ಕೆಲವೊಂದು ವಿಡಿಯೋ ನಿಮಗೆ ತೋರಿಸ್ತೀನಿ, ವಿಡಿಯೋ ರೆಕಾರ್ಡಿಂಗ್ ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಯಾವ ತರ ಬರ್ತಾ ಇದೆ ಅಂತ ನೋಡಿ. ನನಗೆ ಕ್ಯಾಮ್ರಾ ಝೂಮ್ ಮಾಡಿ, ಝೂಮ್ ಮಾಡ್ರಿ, ಎಷ್ಟು ಚೆನ್ನಾಗ್ ಬರ್ತಾ ಇದೆ ನೋಡಿ, ಯಾವ ತರ ಬರ್ತಾ ಇದೆ ಅಂತ ಹೇಳಿ. ಅಲ್ಟಿ ಇದೆ ಕ್ಯಾಮ್ರಾ ಮಾತ್ರ ಮಸ್ತ್ ಬರ್ತಾ ಐತಿ, ಸೂಪರ್ ಆಗಿ ವೈಡ್ ಆಂಗಲ್ ಎಲ್ಲ ತುಂಬಾನೇ ಚೆನ್ನಾಗ್ ಬರ್ತಾ ಇದೆ. ಒಂದು
ಸೂಪರ್.
ಒಟ್ನಲ್ಲಿ ಹೇಳೋದಾದ್ರೆ ಸ್ನೇಹಿತರೆ, ಫುಲ್ ಸ್ಯಾಟಿಸ್ಫ್ಯಾಕ್ಷನ್ ಏನೋ ಆಯ್ತು ಮೊಬೈಲ್ ನನಗೆ ಬಹಳನೇ ಒಂದು ಇಷ್ಟ ಆಯ್ತು ಸ್ನೇಹಿತರೆ. ಮೊಬೈಲ್ ಬಂದ್ಬಿಟ್ಟು ಬಹಳನೇ ಚೆನ್ನಾಗಿದೆ ಸ್ನೇಹಿತರೆ ಮೊಬೈಲ್. ಹಂಗಾಗಿ ಇಷ್ಟ ಆಗಿ ನಾನು ಆರ್ಡರ್ ಮಾಡಿದ್ದೆ. ಇವತ್ತು ಅನ್ಬಾಕ್ಸಿಂಗ್ ಕೂಡ ಮಾಡ್ತೀವಿ ಮೊಬೈಲ್ನ. ಹೇಳಕ್ ಬಂದಿನಿ ನಾನು, ಒಂದು ಹೊಸ ಫೋನ್ ತಗೊಂಡಿದ್ವಿ, ನೋಡ್ತಾ ಇದೀವಿ ನೋಡ್ರಿ ಎಲ್ಲಾರು. ಫುಲ್ ಗಾಡಿ ರಿಪೇರಿ ಮಾಡ್ತಾನ ಅಂತ ಬಂದಿದ್ದೆ ಸ್ನೇಹಿತರೆ. ಗಾಡಿ ನೋಡಿದ್ರೆ ಫುಲ್ ಆಗಿ ಏನೋ ಸೈಲೆನ್ಸ್ ಇದು ಹೋಗಿತ್ತಂತೆ, ಫುಲ್ ಆಯಿಲ್ ಚೇಂಜ್ ಮಾಡ್ಬೇಕು, ಏನಾರ ಚೇಂಜ್ ಹೇಳಿದ್ರು. ಇಲ್ಲಿ ಬಂದಾಗ ಬಹಳ ನೋಡ್ತಾ ಇದೀನಿ ಗಾಡಿ ಫುಲ್ ಅಂಡ್ ಫೈನಲ್ಸ್ ನೋಡ್ತಾ ಇದ್ರ ನೀವು ನೋಡ್ಬೋದು. ಗಾಡಿನ ಒಂದ್ಸಲ ತೋರಿಸ್ತೀನಿ ನೋಡ್ರಿ ಹೆಂಗೆಲ್ಲ ಬಿಚ್ಚಿದಾರೆ ಅಂತಂದು. ಗಾಡಿನ ಈ ತರ ಬಿಚ್ಚಿದಾರೆ. ನನ್ ಗಾಡಿಗೆ ಏನಾಗಿತ್ತೋ ಗೊತ್ತಿಲ್ಲ, ಇವತ್ತು ಫುಲ್ ಅಂಡ್ ಫೈನಲ್ ಆಗಿ ಅಳ್ತಾ ಇದೆ. ಇವತ್ತು ನನ್ ಗಾಡಿ ಫುಲ್ ಅಳಾಕತ್ತದ್ದೆ. ಅದನ್ನೆಲ್ಲ ತೆಗೆದ್ಬಿಟ್ಟು ಫುಲ್ ಏನೇನೋ ಮಾಡ್ತಿದಾರೆ ನೋಡಿ.
ಗಾಡಿದು ಮುಂದಿಂದ ಶಾಕ್ ಅಬ್ಸರ್ವರ್ ಹೋಗಿದ್ವಂತೆ, ಅದಕ್ಕೆ ಅದ್ರದ್ದೆಲ್ಲ ಆಯಿಲ್ ಎಲ್ಲ ಚೇಂಜ್ ಮಾಡಿಸ್ತಾಕ್ ಬಂದಿದ್ದೆ ಇವತ್ತು ನಾನು. ನನ್ನ ಫೋನ್ ಕೂಡ ರಿಪೇರಿ ಇತ್ತು, ಅದಕ್ಕೆ ರಿಯಲ್ಮಿ ಸೆಂಟ್ರಿಗೆ ತಗೊಂಡೋಗಿ ಅಲ್ಲಿ ಮಾಡಿಸ್ಕೊಂಡು ಬಂದು ಇವತ್ತು ಇಲ್ಲೇ ನೋಡ್ತಾ ಇದೀನಿ. ನೋಡ್ತಾ ಹೋಗಿ ಯಾವ ತರ ಇರ್ತದೋ ಗೊತ್ತಿಲ್ಲ. ಒಟ್ನಾಗ ಇವತ್ತು ನನ್ನ ಗಾಡಿ ಒಂದು ಪರಿಸ್ಥಿತಿ ಯಾವ
ಚಾವಿ ಚಂದ ಕೊಡ್ಬೇಕು.
ನನ್ನ ಗಾಡಿ ಪೂರ ಇದು ಮಾಡ್ಕೊಂತೀನಿ ಡೋಂಟ್ ವಿಚಾರ ಅವಳು. ಸ್ನೇಹಿತರೆ, ನಮ್ಮನೆ ಹತ್ರ ಫುಲ್ಲಾಗಿ ಮೆರವಣಿಗೆ ನಡೀತಾ ಇತ್ತು ಸ್ನೇಹಿತರೆ. ಇವತ್ತು ಐ ಏಳನೇ ದಿವಸದ ಗಣಪತಿ ಮೋಸ್ಟ್ಲಿ ಕಳಿಸ್ತಾ ಇರ್ಬೋದು ಅನ್ಸುತ್ತೆ. ಅದರದ್ದೇ ಫುಲ್ ವಿಜೃಂಭಣೆಯಿಂದ ನಡೀತಾ ಇತ್ತು ಸ್ನೇಹಿತರೆ. ನೋಡ್ತಾ ಇದ್ರೆ ಫುಲ್ ದಂಗ ಕುಣಿಬೇಕು, ಫುಲ್ ಮೆರವಣಿಗೆ ಗಿರವಣಿಗೆ ಜೋರಿತ್ತು. ಎಲ್ಲಾ ಥರದ ಮೆರವಣಿಗೆನೂ ಚೆನ್ನಾಗಿ ಮಾಡ್ತಾ ಇದ್ರು. ಹಂಗಾಗಿ ಫುಲ್ ಡಿ ಜೆ ಸೌಂಡ್ ಗಿಂತ ಟಮಟೆ ಸೌಂಡೇ ಮಸ್ತಾಗಿ ಕೇಳಿಸ್ತಾ ಇತ್ತು ಸ್ನೇಹಿತರೆ. ನೋಡ್ತಾ ಇದ್ರೆ ನನಗೆ ಒಂಥರ ಹೋಗಿ ಕುಣಿಬೇಕು ಅನ್ನೋ ಥರ ಒಂದು ಇದಿತ್ತು ಸ್ನೇಹಿತರೆ. ಒಟ್ನಲ್ಲಿ ಹೇಳ್ಬೇಕಂತಂದ್ರೆ ಮಸ್ತಾಗಿತ್ತು ಸ್ನೇಹಿತರೆ, ಭಾಳನೇ ಸಖತ್ತಾಗಿತ್ತು. ನೋಡಿ ನೋಡಿ ನನಗೂ ಫುಲ್ ಇದಾಗ್ಬಿಟ್ಟು ಮತ್ತೆ ನನ್ನ ಮೊಬೈಲ್, ಅದ್ರಾಗೂ ಇವತ್ತಿನ ಒಂದು ಹೊಸ ಮೊಬೈಲ್ ನಾನು ಏನು ತಗೊಂಡಿದ್ನಲ್ಲ ಆ ಮೊಬೈಲಲ್ಲೇ ವೀಡಿಯೋನ ದೂರದಿಂದ ನೋಡಿದಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಿಮಗೆಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಇದೇ ವಿಡಿಯೋನೇ. ಸ್ವಲ್ಪ ಝೂಮ್ ಮಾಡಿ ನೋಡಿದಾಗ ಈ ಥರ ಎಲ್ಲ ಕಾಣಿಸ್ತು. ಮತ್ತೆ ಸ್ವಲ್ಪ ಮುಂದಕ್ಕೆ ಮೇಲಿಂದನೇ ತೆಗೆದ್ವಿ ಸ್ನೇಹಿತರೆ, ಯಾವ ಥರ ಕಾಣಿಸ್ತಾ ಇದೆ ನೋಡಿ. ಫುಲ್ ಆ್ಯಂಡ್ ಫೈನಲ್ ಆಗಿ ವಿಡಿಯೋನ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿತ್ತು. ನಾನೇ ಕೆಳಗೋಗಿ ಕುಣಿಬೇಕು ಅನ್ನೋ ಮಟ್ಟಕ್ಕಿತ್ತು. ಬಟ್ ಕಾರಣಾಂತರದಿಂದ ನಾನು ಹೋಗೋಕ್ಕಾಗಲಿಲ್ಲ, ಯಾಕೆಂದ್ರೆ ನಾನು ಡ್ಯೂಟಿಗೆ ಹೋಗ್ಬೇಕಾಗಿತ್ತು, ನೈಟ್ ಡ್ಯೂಟಿ ಬೇರೆ ಇತ್ತಲ್ಲ, ಹಂಗಾಗಿ ನಾನು ಹೋಗಲಿಲ್ಲ. ಮೇಲಿಂದನೇ ತಕ್ಕಂಡೆ ಸ್ನೇಹಿತರೆ. ಇದೇ ಥರನೇ ಮತ್ತೆ ಯಾವ್ದಾದ್ರು ಒಂದು ಗಣೇಶನ ಹೋದ್ರೆ ಪಕ್ಕಾ ಕುಣಿದಿರೋದು, ಅದ್ರಾಗೂ ನಮ್ಮ ಒಂದು ದಾವಣಗೆರೆದ ಒಂದು ಹಿಂದೂ ಮಹಾಗಣಪತಿ ಏನೈತಲ್ಲ ಅವತ್ತಿನ ದಿವಸ ಪಕ್ಕಾ ವಿಡಿಯೋ ತರ್ತೀನಿ ಸ್ನೇಹಿತರೆ. ಕುಣಿಯೋದನ್ನ ಯಾವ ಥರ ಇರ್ತತೆ ಏನು ಎಂತ ಅಂತ ಹೇಳ್ಬಿಟ್ಟು.
ಎಲ್ರು ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ನಮ್ಮ ನಾಲ್ಕನೇ ದಿನದ ಡೇ ಬ್ಲಾಗ್ ಚಾನಲ್ ಅಲ್ಲಿ ಏನೇನೆಲ್ಲ ನಾನು ಇವತ್ತು ನೋಡಿದೆ ಅಂತ ಹೊಸ ಮೊಬೈಲ್ ಬಂತು.
ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಸ್ನೇಹಿತರೆ.
ಬೆಳಗ್ಗೆ ನಮ್ಮ ತಂಗಿ ದುಡ್ಡು ಬರಕ್ಕೆ ಅಂತ ಹೋಗಿದ್ದೆ, ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಂದೆ.
ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ.
ಮತ್ತೆ ಕೊನೆಗೆ ಆ, ಹೊಸ ಮೊಬೈಲ್ ತಗೊಂಡೆ.
ನೋಡಿ ಎಷ್ಟು ಜನ ತುಂಬ್ಕೊಂಡಿದ್ದಾರೆ.
ಹೊಸ ಮೊಬೈಲ್ ಆದ್ಮೇಲೆ ನಮ್ಮ ಮನೆ ಹತ್ರ ಒಂದ್ ಸ್ವಲ್ಪ ಗಣೇಶಂದೆಲ್ಲ ಹೋಯ್ತು.
ಫುಲ್ ಮೆರವಣಿಗೆ ಅಂದರೆ ಇದು ಸ್ನೇಹಿತರೆ, ಮಸ್ತಾಗಿತ್ತು, ಸಖತ್ತಾಗಿ ಇದು ಮಾಡಿದ್ದಾರೆ.
ಆಮೇಲೆ ನನ್ನ ಗಾಡಿ ರಿಪೇರಿ ಆಗಿತ್ತು. ಒಂದೊಂದೇ ಒಂದೊಂದೇ ಎಲ್ಲ ಇವತ್ತು ಬಗೆಹರಿಸ್ಕೊಂಡು ಸ್ನೇಹಿತರೆ.
ಅದು ನನಗೆ ಖುಷಿ ಆಯಿತು ಸ್ನೇಹಿತರೆ.
ಇವತ್ತಿನ ನನ್ನ ಒಂದು ವಿಡಿಯೋಗೆ ನಾನು ಕೊನೆ ಮಾಡ್ತಾ ಇದೀನಿ.
ಮತ್ತು ಇನ್ನೇನು ನೈಟ್ ಡ್ಯೂಟಿ.
ಎಲ್ಲರಿಗೂ ನಾ ಮತ್ತೊಂದು ಐದನೇ ದಿನದ vlog ವಿಡಿಯೋನ ಮಾಡ್ತಾ ಮ- ಬರ್ತೀನಿ ಸ್ನೇಹಿತರೆ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಫ್ಯಾಮಿಲಿ ಎಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. Thank you all, thank you so much ಸ್ನೇಹಿತರೆ.